Republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ ಮೈಕ್ರೋ ಫೈನಾನ್ಸ್ ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. Republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ ಮೈಕ್ರೋ ಫೈನಾನ್ಸ್ ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. Republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ ಮೈಕ್ರೋ ಫೈನಾನ್ಸ್ ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. Republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ micro finance ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ micro finance ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ micro finance ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ micro finance ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ.
Republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ micro finance ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. Republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ micro finance ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ. Republic Kannada ನಿರಂತರವಾಗಿ ವರದಿ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಅತಿ ದೊಡ್ಡ ಅಭಿಯಾನ ಕೂಡ ಆಗ್ತಾ ಇದೆ. ರಾಜ್ಯದಾದ್ಯಂತ ಈ micro finance ಬಗ್ಗೆ ಎಲ್ಲೆಲ್ಲಿ ಯಾರಿಗೆ ಸಮಸ್ಯೆಗಳಾಗ್ತಾ ಇದೆ, ಯಾಕಾಗಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ republic Kannada ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ರಾಜ್ಯ ಸರ್ಕಾರ. ನಾಳೆ ಸಚಿವರೊಂದಿಗೆ ಸಿಎಂ ಸಿದ್ದರಾಮಯ್ಯ ಮಹತ್ವದ ಸಭೆ ನಡೆಸಲಿದ್ದಾರೆ. ಇದೇ ಫೈನಾನ್ಸ್ ಕಂಪನಿಗಳ ಕಿರುಕುಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ಳಬಹುದು, ಆ ಮೂಲಕ ಜನರಿಗೆ ಏನ್ ಸಹಾಯ ಮಾಡಬಹುದು ಸರ್ಕಾರದಿಂದ ಅನ್ನೋ ನಿಟ್ಟಿನಲ್ಲಿ ಈ ಸಭೆ ಆಗುತ್ತೆ. ಸಭೆಯಲ್ಲಿ ಮಹತ್ವದ ಮಹತ್ವದ ನಿರ್ಧಾರ ತೆಗೆದುಕೊಳ್ಳಬೇಕು, ತೀರ್ಮಾನಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ republic Kannada ಇವತ್ತು ಈ micro finance ಸಿಬ್ಬಂದಿ ಅಥವಾ micro finance ನಿಂದ ಏನೆಲ್ಲ ಸಮಸ್ಯೆಗಳು ಜನರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಅಭಿಯಾನ ನಡೆಸ್ತಾ ಇದ್ವಿ. ಆ ವರದಿಯ ಫಲವಾಗಿ ಈಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಾಳೆ ಸಭೆ ಕೂಡ ನಡೆಸಲಿದೆ.